ಈಗ banni ಮರಕ್ಕೆ ಆಯುಧಗಳನ್ನೆಲ್ಲ ಇಡಿಸಿದ್ರು ಶ್ರೀಕೃಷ್ಣ.
ಅದನ್ನು ಆ ಆಯುಧಗಳನ್ನೆಲ್ಲ ಇಡಿಸ್ಬಿಟ್ಟು ಕೃಷ್ಣನ ಇದು ಏನಿತ್ತು ಅಂದರೆ ಅದು ಇದು ಶಕ್ತಿ ತುಂಬಿಕೊಳ್ಳಿ ಅಂತ, ಅದಕ್ಕೆ ಚೆನ್ನಾಗಿ ಇನ್ನೂ ಶಕ್ತಿ ತುಂಬಲಿ ಅದು, ಯಾಕೆಂದರೆ ಆಮೇಲೆ ಯುದ್ಧದಲ್ಲಿ ಅದು ಉಪಯೋಗ ಆಗಲಿ ಅಂತ.
ಹ್ಞೂ ಹ್ಞೂ ಸಪೋರ್ಟ್ ಆಗಬೇಕಂತ. ಹಾಂ.
ಆವಾಗ ಅದನ್ನು ಇಡಿಸ್ಬಿಟ್ಮೇಲೆ ಅದು ಆಮೇಲೆ ಅವರು ವನವಾಸ ಎಲ್ಲ ಮುಗಿಸ್ಕೊಂಡ್ಮೇಲೆ ಇವಾಗ ತಗೊಳ್ಳಿ ಆಯುಧನ, ಇದರಲ್ಲಿ ಪೂರ್ತಿ ಇದೆ, ಪ್ರಯೋಗ ಮಾಡಿ ನೀವು ಇವಾಗ ಅಂತ ಕೃಷ್ಣ ಹೇಳ್ತಾರೆ ಅವ್ರಿಗೆ.
ಹ್ಞೂ ಹ್ಞೂ
ಸೊ ಆವಾಗ ಅದನ್ನೆಲ್ಲ ಅವರು ಇಳಿಸ್ಕೊಂಡು ತಗೊಳ್ತಾರೆ.
ಹಾಂ ಹಾಂ ಹಾಂ.
ಅದಕ್ಕೋಸ್ಕರ ಆಮೇಲೆ ಈ ನವದುರ್ಗೆ ಇದು, ಆಮೇಲೆ ಈ navarathriನಲ್ಲಿ, ಆಮೇಲೆ ಈ ಶಮಿ ಪೂಜೆ ಅಂತ ಇದೆ.
ಹ್ಞೂ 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 ಹ್ಞೂ
ಮಹಾರಾಜರುಗಳು ಅವರೆಲ್ಲ ಶಮಿ ವೃಕ್ಷ ಪೂಜೆ ಮಾಡ್ತಾಯಿದ್ರು ಮಾಡಿ ಅದಕ್ಕೇನೆ ಅವರೆಲ್ಲ, ಯಾಕೆಂದರೆ ಕ್ಷತ್ರಿಯರಿಗೆ ಬಲ ಇರಬೇಕು, ayudha ಇದು ಮಾಡಬೇಕು, ಅದಕ್ಕೆಲ್ಲ ಇದು.
ಪೂಜೆ ಮಾಡ್ತಾರೆ, ಮಹಾರಾಜರು ಪೂಜೆ ಮಾಡ್ತಾರೆ. ಹ್ಞೂ ಹ್ಞೂ ayudha ಇಟ್ಕೊಂಡು ಹೋರಾಡೋಷ್ಟು ಶಕ್ತಿ ಬೇಕು. ಹಾಂ.
ಆದ್ದರಿಂದ
ಹ್ಞೂ
ಅವರು ಹೀಗೆ ಮಾಡಿದ ಮೇಲೆ
ಹ್ಞೂ
ಅದರಲ್ಲಿ ಈ ಸಾಂಕೇತಿಕವಾಗಿ ಏನು ಮಾಡ್ತಾರೆ ಅಂದರೆ, ಈ navarathri ಆದಮೇಲೆ ಒಬ್ರಿಗೊಬ್ಬರಿಗೆ ಆ ಶಮಿ ಏನು ಅಂದರೆ ಅದು ಬಂಗಾರಕ್ಕೆ ಸಮಾನ ಅಂತ
ಹ್ಞೂ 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 ಓಕೆ, ಅಂದರೆ ನಾವೇನು banni ಕೊಡ್ತೀವಲ್ಲ.
ಗೊತ್ತಾಯ್ತು. ಆವಾಗ ಅವನೇನು ಹೇಳ್ತಾರೆ ಅಂದರೆ, ಸಾಮಾನ್ಯವಾಗಿ ಆ ಶಮಿ ಒಂದು ಚೂರು ನಿಮಗೆ ಕೊಟ್ಬಿಟ್ಟು ನಿನ್ನ ಭಾಳ bangara ಆಗಲಿ ಅಂತ ಹೇಳ್ತಾರೆ.
ಹಾಂ. ಹ್ಞೂ ಹೌದು, ಈ ಮಾತೈತೆ
ನಿಮ್ಗೆಲ್ಲರ ಭಾಳ bangara ಆಗಲಿ ಅಂತ ನಾನು ಕೇಳ್ತೀನಿ.
ನಮ್ಮ ವೀಕ್ಷಕರಿಗೆ ಎಲ್ಲರಿಗೂ.
ಎಲ್ಲ ಸರ್ವ ವೀಕ್ಷಕರಿಗೆ ಭಾಳ bangara ಆಗಲಿ ಆ ಶ್ರೀನಿವಾಸನ ದಯೆಯಿಂದ.
ಹೌದು, ಆಗಲಿ ಆ ಥರ. ಹೌದು, ಹಾಂ, ಆಗಲಿ, ಎಲ್ಲ ನಮ್ಮ ವೀಕ್ಷಕರು ಒಳ್ಳೇದಾಗಲಿ.
ಹಾಂ, ಹೌದು. ಹಾಗೆ ಅದಕ್ಕೋಸ್ಕರ ಅದನ್ನು ಅವತ್ತಿನ ದಿವಸ ಒಬ್ರಿಗೊಬ್ಬರಿಗೆ ಕೊಡೋದು ಅದು.
ಹ್ಞೂ ತುಂಬ ಮೀನಿಂಗ್ಫುಲ್ ಚೆನ್ನಾಗಿದೆ.
ನಿನ್ನ ಹೌದು, ಅಂಬರೀಷ್ ಅವರು ಅದನ್ನು ಫಸ್ಟು ಅವರು ಕೊಟ್ಟಾಗ ನಿಮ್ಮ ಭಾಳ bangara ಆಗಲಿ ಅಂತ ಹೇಳಿಬಿಟ್ಟು ಹೇಳ್ತಿದ್ರು ಅವರು.
ಹ್ಞೂ ಹಾಂ,
ನಿಜವಾಗ್ಲೂ ಅಂತ ಅವ್ರು ಹೇಳಿದರೆ ನಿಜವಾಗ್ಲೂ ಅಲ್ವಾ?
ಆಗುತ್ತೆ, ಅದು ಸತ್ಯವಾಗಿ ಇರುತ್ತೆ,
ಹಾಂ, ಹಾಗೆ ಹೌದು ಹೌದು, ಅವ್ರು ಹೇಳಿದ ಹಾಗೆ ಆಗುತ್ತೆ ಯಾವಾಗಲೂ ಅಷ್ಟೇ.
ಆಗುತ್ತೆ. ಅವ್ರು ನುಡಿಯೋದು ಸತ್ಯ ಇದ್ದರೆ ನುಡಿತಾರೆ.
ಅವ್ರು ಯಾರು ಅವ್ರ ಹತ್ರ ಬಂದು ಏನೇ ಕಷ್ಟ ಹೇಳ್ಕೊಂಡಾಗ ಅವ್ರ ಬಾಯಿಂದ ಏನು ಬರ್ತಿತ್ತು ಅದಾಗ್ತಿತ್ತು.
ಹ್ಞೂ ಅಂದರೆ ಅವರು ಸುಮ್ಮನೆ ಅವಶ್ಯಕತೆ ಇಲ್ದಂಗೆ ಏನೂ ಮಾತಾಡ್ತಾ ಇರಲಿಲ್ಲ.
ಇಲ್ಲ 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 ಇಲ್ಲ,
ಏನಾದರೂ ಹೇಳೋರೆ ಅಂದರೆ ಅದಕ್ಕೊಂದು ಅರ್ಥ ಇರುತ್ತೆ, ಅದು ನಡೆಯುತ್ತೆ.
ಅವ್ರು ಹೇಳ್ತಿದ್ರು. ಅವರು ಮದುವೆಯಲ್ಲಿ ಎಲ್ಲರೂ ಹೋಗಿ ರಿಸೆಪ್ಷನ್ನಲ್ಲಿ wish you happy married life ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮುಂದಿನ ವರ್ಷ ಅವ್ರು ಡೈವರ್ಸ್ ಮಾಡ್ಕೊಂಡಿರ್ತಾರೆ, ಏನು ಪ್ರಯೋಜನ ಆಯಿತು ಅಂತ ಹೇಳ್ತಿದ್ರು.
ಹಾಂ, ಆಶೀರ್ವಾದ ಎಲ್ಲ ಏನೇ ಕೊಟ್ಟು ಅದು ವೇಸ್ಟ್ ಆಯ್ತಲ್ವ.
ನೀವು ಹೇಳಿದರೆ ಅವ್ರಿಗೆ ಹ್ಯಾಪಿ ಮ್ಯಾರಿಡ್ ಲೈಫ್ ಅಂದರೆ ಹ್ಯಾಪಿ ಇರಬೇಕದು ಅದು.
ಇರಬೇಕು ಅಂದರೆ ನಾವು ಕೊಡೋ ಆಶೀರ್ವಾದ ಅದೇ ಥರ ಕೆಲಸ ಆಗಬೇಕು.
ಹಾಂ ಹಾಂ, ವಿಶ್ you happy birthday ಅಂದರೆ ಅವತ್ತು ಕಾಯಿಲೆ ಆಗಿರ್ಕೊಡ್ದು ಅವ್ರಿಗೆ.
ಹಾಂ, ಆರೋಗ್ಯವಾಗಿರಬೇಕು, ಖುಷಿಯಾಗಿರಬೇಕು.
ಹಾಂ ಅಲ್ವಾ, ಖುಷಿಯಾಗಿರಬೇಕು.
ಹ್ಞೂ
ಹಾಂ, ನಿಮ್ಮ ಆರೋಗ್ಯ ಚೆನ್ನಾಗಲಿ ಅಂತ ಆಗಬೇಕು ಅದು ಅಲ್ವಾ?
ಹೌದು ಹೌದು ಹೌದು.
ಹಾಂ, ಸುಮ್ಮನೆ ಬಾಯಿಗೆ ಹೇಳ್ಕೊಂಡ್ರೆ ಏನು ಬಂತು, ಪ್ರಯೋಜನ ಇಲ್ಲ ಅದು.
ಚೆನ್ನಾಗಿರಲ್ಲ, ಚೆನ್ನಾಗಿರಲ್ಲ.
ಅದಕ್ಕೆ ಅವ್ರು ಹೇಳಿದರು, ನೀವು ಹೇಳಿದ್ದು ಆಗಬೇಕು ಅಂತ ಹೇಳ್ತಾಯಿದ್ರು.
ಹ್ಞೂ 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 <laughs>
ಹಾಂ, ಅವರು ಅದಕ್ಕೇ ಎಲ್ಲರೂ ಬಂದು ವಿಶ್ವ ಹ್ಯಾಪಿ ಯುಗಾದಿ ಅದು ಇದು ಅಂತ ಹೇಳ್ತಾರು.
ಹಾಂ.
ಯಾಕೆ ಹೇಳ್ತೀರಾ ಇದನ್ನೆಲ್ಲ?
ಹ್ಞೂ.
ಪಾಶ್ಚಾತ್ಯರು ಹೇಳಿದರೆ ಇದು ಅವು ಕಲ್ತ್ಕೊಂಡ್ಬಿಟ್ಟಿದ್ದೀರಾ.
ಹಾಂ.
ನಿಮ್ಮ ಬಾಯಿಂದ ಬಂದಿದ್ದು ಯಾವತ್ತಾಗತ್ತೆ ಅದನ್ನು ಹೇಳಿ ಬೇಕಾದ್ರೆ, ಅಲ್ವಾ?
<laughs> ಕರೆಕ್ಟ್, ಹೌದು,
ಆಗಬೇಕು. ಇವಾಗ ಋಷಿಗಳು ಏನೇ ಹೇಳಿದರೂ ಆಗ್ಬಿಡುತ್ತೆ ಅದು.
ಆಗ್ಬಿಡುತ್ತೆ.
ಅವ್ರು ಕೆಟ್ಟದ್ದು ಹೇಳಿದರು ಅಷ್ಟೇ, ಒಳ್ಳೇದು ಹೇಳಿದರು ಅಷ್ಟೇ.
ಹ್ಞೂ. ಅಷ್ಟು.
ಶಾಪ ಕೊಟ್ಟರು ಆಗಬೇಕು, ಇದಕ್ಕೆ.
ಹಾಂ, ವರ ಕೊಟ್ಟರು ಆಗುತ್ತೆ.
ಹಾಗೇನೇ ಈ ಈ ಈ ಉಪದೇಶ ಇದು ಧ್ಯಾನ ಕಲ್ತ್ಕೊಳ್ಳೋಕ್ಕೆ ಗುರುಗಳು ಅವ್ರ ಶಾಪನೂ ಕೊಡೋದಕ್ಕೆ ಶಕ್ತಿ ಇರಬೇಕು, ವರನೂ ಕೊಡೋದಕ್ಕೂ ಶಕ್ತಿ ಇರಬೇಕು.
ಹ್ಞೂ ಹ್ಞೂ ಹ್ಞೂ. ಅಷ್ಟು ಒಂದು ಒಂದು ಇದರಲ್ಲಿ ಇರಬೇಕು ಅವರು.
ಹೀಗೆ ಇರಬೇಕು.
ಹ್ಞೂ ಸಿಗಲ್ಲ ಸಿಗಲ್ಲ.
ಯಾರಿದ್ದಾರೆ ಹೇಳಿ ನೋಡೋಣ. ಆ ಪರಮಾತ್ಮ ಒಬ್ಬನೇ ಅಷ್ಟೇ.
ಹಾಂ.
ಹಾಗೆ
ಸೊ ಸಾಕಷ್ಟು ವಿಚಾರ ತಿಳಿಸಿದ್ರಿ ಸರ್ ಇವತ್ತು.
ಆಗಲಿ, ತುಂಬ ಒಳ್ಳೆಯದು.
ನೆಕ್ಸ್ಟು ವೀಕ್ಷಕರೇ, ಎಪಿಸೋಡ್ಗಳು ramapriya sir ಜೊತೆಯಲ್ಲಿ ಮತ್ತಷ್ಟು ಎಪಿಸೋಡ್ಗಳು, ಮತ್ತೇನಾದರೂ ಪಾಯಿಂಟ್ಗಳು ಈ ಪಾಯಿಂಟ್ಗಳು ಕೇಳ್ಬೋದಿತ್ತು ಅಂತ ಅಂದ್ಬಿಟ್ಟು ನಿಮ್ಗೆ ಅನಿಸಿದರೆ ಅದನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ.
ಆಗಲಿ, ಅದನ್ನು ಮಾಡೋಣ. ಅದು ಅದು ತುಂಬ ತುಂಬ ಒಳ್ಳೆಯದು.
ಅದನ್ನು ನಾನು ನೆಕ್ಸ್ಟ್ ಬಂದಾಗ ಸರ್ ಜೊತೆಲಿ ಮಾತಾಡ್ತೀನಿ.
ಎಲ್ಲರಿಗೂ ಒಳ್ಳೆಯದಾಗಲಿ.
ಸೊ
ಸರ್ವೇ ಜನಾಃ ಸುಖಿನೋ ಭವಂತು, ಲೋಕಃ ಸಮಸ್ತ ಸನ್ಮಂಗಳಾನಿ ಭವಂತು.
ಸೊ ಒಳ್ಳೆಯದಾಗಲಿ ಎಲ್ಲರಿಗೂ.
ನಮಸ್ಕಾರ. ನಮಸ್ಕಾರ.
ನಮಸ್ಕಾರ.